ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಪ್ರಿಯ ಸ್ನೇಹಿತರೆ, ನಮ್ಮ ಬದುಕು ಒಂದು ಅರ್ಥಪೂರ್ಣ ಪ್ರಯಾಣ. ಈ ಪ್ರಯಾಣದಲ್ಲಿ ನಾವು ಎದುರಿಸುವ ಸವಾಲುಗಳು ಮತ್ತು ಪರಿಸ್ಥಿತಿಗಳು ನಮ್ಮನ್ನು ಕಟುವಾಗಿಸಲು, ನಮ್ಮ ಶಕ್ತಿಯನ್ನು ಬೆಳಗಿಸಲು ಬರುತ್ತವೆ. ಪ್ರತಿಯೊಂದು ತೊಡಕು ಒಬ್ಬ ಒಳ್ಳೆಯ ಶಿಕ್ಷಕ ಇದ್ದಂತೆ. ಅದು ನಮ್ಮ ಮನಸ್ಸು ಮತ್ತು ಮನೋಬಲವನ್ನು ಪರೀಕ್ಷಿಸುತ್ತದೆ. ನಾವು ನಮ್ಮ ಕನಸುಗಳನ್ನು ಸಾಧಿಸಲು ಮೊದಲಿಗೆ ಅದನ್ನು ನಂಬುವುದು ಮುಖ್ಯ. ಯಾವುದೇ ಕಾರ್ಯವನ್ನು ಕೈಗೆತ್ತಿಕೊಳ್ಳುವ ಮೊದಲು ನಮ್ಮೊಳಗಿರುವ ಆತ್ಮಸ್ಥೈರ್ಯವನ್ನು ಪ್ರಬಲಗೊಳಿಸೋಣ. ನಾನು ಇದನ್ನು ಮಾಡಬಲ್ಲೆ ಎಂಬ ನಂಬಿಕೆ ನಮ್ಮ ಯಶಸ್ಸಿನ ಮೊದಲ ಹೆಜ್ಜೆ. ನಾವು ಸ್ವಲ್ಪ ಪರಿಶ್ರಮದೊಂದಿಗೆ ಮತ್ತು ನಂಬಿಕೆಯಿಂದ ಕೆಲಸ ಮಾಡಿದರೆ ದೊಡ್ಡ ದೊಡ್ಡ ಸವಾಲುಗಳನ್ನು ಸರಳವಾಗಿ ಜಯಿಸಬಹುದು. ಯಾವುದೇ ಯಶಸ್ಸು ಪಟಪಟನೆ ಸಿಗುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ಸಮಯ, ಶ್ರಮ ಮತ್ತು ತಾಳ್ಮೆ ಅಗತ್ಯವಿದೆ. ಮೂಡಿದ ಮಳೆ ಒಂದು ಹೊತ್ತಿನಲ್ಲಿ ಸರಳವಾಗದು ಎಂಬ ಹಳೆ ಮಾತನ್ನು ನೆನಪಿಸಿಕೊಳ್ಳಿ. ನಾವು ನಮ್ಮ ಗುರಿಗಳನ್ನು ಅರ್ಥ ಮಾಡಿಕೊಂಡು ಮತ್ತು ಅದಕ್ಕೆ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡಬೇಕು. ನಮ್ಮ ಸುತ್ತಮುತ್ತಲಿನ ಬದಲಾವಣೆಯನ್ನು ನಾವು ಆಶಿಸಬೇಕಾದರೆ ಮೊದಲು ನಮ್ಮಿಂದಲೇ ಪ್ರಾರಂಭವಾಗಬೇಕು. ನಮ್ಮ ಸಾಧನೆಗಳು ಕೇವಲ ನಮ್ಮ ಜೀವನಕ್ಕಷ್ಟೇ ಸೀಮಿತವಾಗದೆ ಇತರರಿಗೂ ಪ್ರೇರಣೆ ನೀಡುತ್ತವೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ನಿಮಗೆ ಪ್ರಿಯವಾದದ್ದನ್ನು ಪ್ರಾಮಾಣಿಕತೆಯಿಂದ ಮಾಡಿ, ನಿಷ್ಠೆಯಿಂದ ಮಾಡಲು ಕಲಿಯಿರಿ. ಆತ್ಮವಿಶ್ವಾಸವು ನಮಗೆ ಶಕ್ತಿ, ಸಂಕಲ್ಪ ಮತ್ತು ಹೃದಯಪೂರ್ವಕ ಪ್ರೇರಣೆಯನ್ನು ನೀಡುತ್ತದೆ. ನೀವು ಯತ್ನಿಸಿದರೆ ಮಾತ್ರವೇ ನಿಮಗೆ ಯಶಸ್ಸು ಸಾಧ್ಯ ಎಂಬ ಈ ನಂಬಿಕೆಯನ್ನು ಮರೆಯಬೇಡಿ. ನೀವು ಎಲ್ಲವನ್ನೂ ಸಾಧಿಸಬಲ್ಲಿರಿ. ಇನ್ನು ಮುಂದೆ ನಿಮ್ಮ ಬಾಳ ಚಟುವಟಿಕೆಗಳು ನಿಮ್ಮ ಕನಸುಗಳಿಗೆ ಬೆಳಕು ಕೊಡಲಿ. ಧನ್ಯವಾದಗಳು.